ಯಾರೋಪ್ಪ ಇವ್ ದಾರ್ಯಾಗ ನಿಂತಾನಲ್ಲ, ಚಾಸ್ಮಾ ಗಿಸ್ಮಾ ಹಾಕೊಂಡ್ ನಿಂತಾನ, ಮತ್ತು ಮುಂದೆ ಪಟಾಕಸಿ ಹಚ್ಚಾರಿಲ್ಲ, ಹೊತ್ಕೊಂಡು ಅಡ್ಡಾಡಾರಿಲ್ಲ. ಹೂವ ದೇವ್ ಗಿವ್ ಆಗಿ ಎದ್ ನಿಂತಾನೆ. ಆಮೇಲೆ ಹಲೋ ಬ್ರದರ್, ಹಿಂಗೆಲ್ಲ ದಾರ್ಯಾಗ ನಿಂದ್ರು. ನಾವು ನಾ ಚೀನಾಕ್ ಹೋದ, ಚೀನಾಕ್ ಹೋದದ್ದ ಮರ್ತನ.
ಹ್ಞೂ, ಅದು ಬೇಕಲ್ಲ ಮೇನ್ ನನಗೆ, ನಾನು ಐತಲ್ಲ.
ಹ್ಞೂ, ನಾವು ಶಿಸ್ತ ರೊಕ್ಕ ಮಾಡ್ಕೊಂಡು ದುಡಿಬೋದು, ದುಡ್ಡು ದುಡ್ಡು ಮಾಡ್ಕೊಂಡು ನಮ್ಮ ಹುಡುಗಿನ ಹೊಲಸ್ಕೋಬೇಕು. ಚೀನಾಕ್ ಹೋದ್ರ ಅವ್ನು ಬರೀ ಅವು ಅನ್ನ ತಿನ್ನೋಕ್ಕಿಂತ ಕಾಪಿ ತಿನ್ನೆ, ಹಾವು ತಿನ್ನೆ, ಇಂಥದ್ದು ತಿತ್ತಾವು. ಇಂಥ ತಿಂದು ತಿಂದ ನಮ್ಮ ದೇಶಕ್ಕೂ ಕೊರೋನಾ ಹಚ್ಚಿದ್ದು ಮಂಗ್ಯಾನ ಮಕ್ಕಳು. ಆ ರೊಕ್ಕನು ಬೇಡ, ರೂಪಾಯಿ ಬೇಡ. ಎಷ್ಟೋ ಮಂದಿ ಎಲ್ಲೆಲ್ಲಾರೋ ಬಂದು ಕರ್ನಾಟಕದಾಗ ಜೀವನ ಮಾಡಕತ್ತಾರತ್ತ. ನಾವು ಹುಚ್ಚರು, ನಾವು ಹೊರದೇಶ ಕೊಟ್ಟು ನೋಡ. ಯಾವ ಗೋಕಾಕದಾಗ 4 ಮಂದಿ ಪಾಪ ಆಕ್ಸಿಡೆಂಟ್ ಆಗಿ ಸತ್ತು 25 ದಿವಸ ಆದರೂ ಅವ್ರ ಹೆಣಾಗ ಸತ್ಯಕ್ಕೆ ಊರಿಗೆ ಬರೋಲ್ಲ ಅಂತಲ್ಲಿ ಹೋಗಿ ಏನೈತ್ರಿ, ಅನ್ನ ಸಾರನ್ನ ತಿಂದು ಕಮ್ಗ ನಿದ್ದೆ ಮಾಡಲಕ್ಕೂ ಕರ್ನಾಟಕದಾಗ ಇದ್ದು ಬಾಳೆ ಮಾಡ್ಬೇಕನ್ನೋರು ನಾವು. ಅದೇ ಎತ್ತಾಗ್ರ ಇರ್ಲಿ, ಇವ್ರು ಯಾವೆಲ್ಲ ನಿಂತಾರಲ್ಲ, ladies control side please.
No sir, I am foreigns.
English
ಹಂಗಾಸಿಗೋ.
ಅಣ್ಣ, ತಮಗೆ ಅಚ್ಚ ಕನ್ನಡ ಬರಲ್ವೇ?
No sir, I am sorry, I am foreigns.
ಮತ್ತೆ ಇದು ಹಿಂಗಾಸ್ಗೋ ಏನು ತೆಲುಗು ಅನ್ಲೇ?
No, it is English.
ಓ, ಇಂಗ್ಲೀಷ್ದಾಗ ಹಿಂಗಾಸ್ಗೋತಾರ, ಮತ್ತು ಕನ್ನಡದಾಗ ಹಂಗಾಸ್ಗೋತಾರನ?
Yes sir. Yes, so nice.
ಏನು ತಲೆ ಕೆಡ್ಸಪ್ಪ ಮಂಡ. ಏ ಅಣ್ಣ, ಮೊದ್ಲ ನಮ್ಮ ಸೊಸಿ ಬಿಟ್ಟು ಬಾಜು ಸಗಿತ್ ಹೋಗಿ ನಾನು ಸೊಸಿ ಎಲ್ಲಿದ್ದಾಳು, ಯಾರ ಜೋಡಿ ಇದ್ದಾಳು ಚಿಂತೆ ಐತೈತೆ ನನಗೆ.
ಹಾಂ,
ಮೊದ್ಲಾಕಿ ಒಂದ ತಂದಲ್ಲಿ ಇರಂಗಿಲ್ಲ ಆಕಿ. ಸೈಡ್ ಸರಿಯಪ್ಪ, ಸೈಡ್ ಸರಿ.
no sir, I am sorry, I am foreigns. ಹಂಗಾಸ್ಗೋ.
ಅಣ್ಣ, ನಿಮ್ಮ ಅವ್ವ ಏನಾರ ಬ್ರಿಟಿಷರಿಗೆ ಅಡಿಗೆ ಮಾಡಿ ಹಾಕ್ತಿದ್ದಳಣ್ಣ?
ಇಲ್ಲ, ನಮ್ಮ ತಾಯಿಯವರು <laughs> ಮದ್ದು ತುಂಬ ಕೊಡ್ತಿದ್ರು
ಹಾಂ, ಎದ್ರಾಗ ತುಂಬ ಕೊಡ್ತಿದ್ರು?
ಬಂದೂಕನ್ಯಾಗ.
ಬಂದಕ್ನಾಗ ಡಮ್ ಹತ್ತಿತ್ತನ ಅದು. ಅದಕ್ಕ ಅನ್ಕೊಂಡೆ, ಮತ್ತು ನೀನ ಟುಸ್ಸದಿ ಆಕೆ ಹಾಕು ಮದ್ದು ಎಲ್ಲಿ ಟಬ್ ಅನ್ಬೇಕು ಅಣ್ಣ.
ಹಾ,
ಅದು ಕಿವ್ಯಾಗ ಹಾಕೊಂದಿಲ್ಲ ಅಂದ್ರೆ ರಿಂಗ್ ವಾಜಾಗಿ ಕಿವಿ ಕತ್ತರಿಸಿತ್ತು. ಸೈಡ್ ಸರಿ.
ಅದಕ್ಕೆ ಫಾರಿನ್ ಸ್ಟೈಲ್.
ಏ ಯಾವ ಮನೆ ಉಪಯೋಗ? ಅಪ್ಪಾಜಿ ನೀನು ಇದೇ ಹಿಂಗ್ ನಿಂತಿ?
ಹ್ಞೂ, ನಾನೇ. ಹಾಂ, ನೀವೆಲ್ಲೋ ನಾವು ಅಲ್ಲೇ.
ಹೌದಾ?
ಅಪ್ಪಾಜಿ ಬಾವೆ ಬಿದ್ನಲ್ಲ,
ಹಾ, ಬಾ ಬಿದ್ದ ಪಾಪ. ಮನ್ಕೈ ಗಿನ್ಕೈ ಮುರಿತೇನ್ಲೆ ಟ್ಯಾಂಗ್ಲೆ?
ಹಂಗಲ್ವೋ ಮರೆಯ, ನಾಲ್ಕು ಮಂದಿ ಮುದ್ದಾಮಿ ಎತ್ತಿ ಹೋದ್ರು ನಾನು.
ಅವ್ರಿಗೇನು 50 ರೂಪಾಯಿ ಕೊಡ್ದಿತ್ತನ್ನಿ?
ಓ ಅಲಾ ಅಲಾ ಅಲಾ, 50 ರೂಪಾಯಿ ಮಳ್ರ ಹಂಗೆ ಕಾಣ್ತಾ ಅಲ್ಲೇ ನಾನು.
ಮತ್ತೆ ಯಪ್ಪ 10 ರೂಪಾಯಿಗೆ ಮರ್ಡ್ರ್ ಮಾಡ್ಯಾರ ಒಟ್ಟಾರ ಈಗ.
ಓ ಹಂಗಲ್ಲಪ್ಪಾಜಿ, ಮದುವೆ ಅದೇ, ಮದುವೆ ಅದೇ.
ಮತ್ತ ಮದುವೆ ಆದ ಚಲೋ ಆತ್ ಬಿಡಪ್ಪ.
ಹ್ಞೂ ಹ್ಞೂ,
ಕಂಗ್ರಾಚುಲೇಷನ್ ಬದ, congratulation ಅಂತೂ ನಿನ್ ಮದುವೆ ಆತಪ್ಪ, ಅನುಕೂಲ ಆತ್ ಬಿಡು.
thank you sir, thank you. ಆತಲ್ಲಪ್ಪ. ಎದಕ್ಕೆ
ನಿನಗೂ ಅನುಕೂಲ ಆತ್, ನನಗೂ ಅನುಕೂಲ ಆತ್.
ನಿನಗೆ ಯಾಕೆ ಅನುಕೂಲ ಆತ್ಲೆ?
ದೋಸ್ತ, ನಾಲ್ಗಾಡ್ ಇರಬಾರ್ದು, ನೆನಪು ಮಾಡಿಕೋ.
ಹೆಂಗ? ಏನಂತ
ಹಿಂದೊಮ್ಮೆ ಏನು ಹೇಳಿದ್ದೆ?
ಏನು ಹೇಳಿದ್ದೆ?
ಏನ್ ಮ್ಯಾಲಿದ್ದ ದೋಸ್ತಿಗೆ ದೋಸ್ತಿ ಏನೇ ಬರ್ಲಿ ಅಂದ ಮ್ಯಾಲ ನಿಮ್ ಹೆಂಡ್ರ ನಮಗೂ ಇರ್ಲಿ.
50-50 ಒಗ್ಗಟ್ಟಿರ್ಲಿ, ಚಿಕ್ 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 ತಗೊಂಡು ಹೋಗ್ಬಿಡು. ಓ ಸರೇ, ಅವನ ಇಬ್ರು ಒಂಟಿ ಪೇಪರ್ ಸಿದ್ದಂಗಿದ್ವಿ.
ಏನು ಅದೇನೋ ಗೊತ್ತಿಲ್ಲ ದೋಸ್ತ, ಒಂದು ಸಲ ಬಾಯಾಗ ಬಂದತ್ತಂದ್ರೆ ಸ್ಫಟಿಕದಂತೆ ಹೊರಗೆ ಬಂದಾಗ ಅದನ್ನು ಕರನ ಹಿಡಿದ್ಬಿಡ್ರ ನಾವು.
ನಾ ಪಟಕ ತಿಂದಿನಿ.
ಪಟಕ ಅಲ್ಲೇ ಸ್ಫಟಿಕ.
ಹಾಂ, ಇಲ್ಲ ಸರ್, ಇಲ್ಲ, ಹಂಗೇನಿಲ್ಲ ಸರ, ನಿಮ್ಮದ ನಾ ಹೊಯ್ಕೋತ ಹೋಗ್ಲ.
ಎಂತ ದೋಸ್ತರ್ಲೇ ನೀವು? ಅಲ್ಲೇ ದೋಸ್ತ ಹಂಗ ದೋಸ್ತ ಹಿಂಗ ಅಂತೀರಿ, ಮಗಲ ಹೆಂಡ್ರ ಬರ ದೋಸ್ತರನ್ನ ಮರ್ತು ಬಿಡ್ತೀರಿ ನೀವು.
ಏ ಹೋಗೋ ಹೆಂಡ್ರಿ ಮೇ
ಏಯ್ ಹೋಗ್ಲೇ, ನಿನ್ನಂಥ ದೋಸ್ತರ ನನಗೆ ಎದಕ್ ಬೇಕು?
ನಡಗ.
ಹೋಲ್ ಬಿಡು. ಆಗೋದಾಗಿ ಮಾಡಲ್ ಯಾವ್ದು?
ಹಾಂ, 2016 ಮಾಡಲ್
ಮಚ್ಚಸಿ
ಮಹೇಂದ್ರ
ಟೈರ್
ಅಮ್ಮಾರಪ್ಪು.
MRF ಕೇಳಿನಿ, ಇದ್ಯಾವ್ಲೆ ನೀನ ತಯಾರು ಮಾಡ್ಯಾನ ಇದನ್ನ?
ಇದು ನಂದು ಅಮ್ಮಾರಪ್ಪ.
ಮತ್ತ ಟ್ಯೂಬು?
ಟ್ಯೂಬ್ಲೆಸ್, ಟ್ಯೂಬ್ಲೆಸ್.
ಟ್ಯೂಬ್ಲೆಸ್?
ಇನ್ನೂ ಟ್ಯೂಬ್ ಹಾಕಿಲ್ಲ.
ಚಲೋ ಬಿಡು, ಟ್ಯೂಬ್ಲೆಸ್ ಆದ್ರೆ 35 ಕಿಲೋಮೀಟರ್ ಹೋಗತ್ ಬೇಕಂದಂಗ.
ಆರಾಮ ಹೋಕತ್ತಪ್ಪ.
ಮತ್ತ ಆಯಿಲ್ ಯಾವ್ದು ಹಾಕ್ತಿ?
ಸ್ವಂತ ನಂದ ಇಲ್ಲಪ್ಪ, ಬೇರೆ ಎಲ್ಲ ಹಾಕಿಬಿಟ್ರೆ ಇಂಜನ್ ಸೀಸ್ ಆಗಿಬಿಡುತ್ತೆ.
ಖರೆ ದೋಸ್ತ್.
ಹಾಕಿನ ನಕ್ಕಳ ಯಾರು ನಕ್ಕಳ?
ಇಲ್ಲ, ಅವ್ರ ದೊಡ್ಡವನಾಗತ್ತಾಳ ಮ್ಯಾಕ್ ಅಂತ.
ಮ್ಯಾಲೆ ಸತ್ತಾಳಕಿ.
ಹೋಲ್ ಬಿಡು, ಆಕಿಗೆ ಹೇಳು.
ಏನಂತ?
ನಮ್ಮ ದೋಸ್ತ್ ಬಂದಾನ, ಸ್ವಲ್ಪ ತೋರ್ಸತ್ ಹೇಳು.
ಏನಲ್ಲೇ?
ಮಾರ್ಲಿಲೇ.
ಕೌನ್ಸ್ದಾಗ ಇಟ್ಟು ಬಿಡಿಬೇಡ, ಹಂಗ ಡೈರೆಕ್ಟಾಗಿ ಬಿಡಬೇಕು.
ಹ್ಞೂ, ಕೌನ್ಸ್ನ ತಕ್ಕೋನಿ, ಆಕಿಗೆ ಹೇಳು ನಮ್ಮ ದೋಸ್ತ್ ಬಂದಾನ, ಚಂದಂಗೆ ತೆಗೆದು ತೋರ್ಸತ್.
ಅವಿ, ಇವನು ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ, ನನಗೆಲ್ಲ ತರಹ ಸಹಾಯ ಸಹಕಾರ ಮಾಡಿದವನು ಇವನು.
ಅದನ್ನೂ ಹೇಳಕಿಗೆ.
ಯಾವುದು?
ಇನ್ ಮ್ಯಾಲ ನಾ ಇಲ್ದಾಗ ಎಲ್ಲ ಅವ ಅಂತ ಹೇಳು.
ಏ ಅದು ಯಾಕಲ್ಲಿ ನೀ ಯಾಕ?
ಮನ್ಯಾಗ ಏನ್ರ ದಗದ್ ಬಂದು ನಾ ಇರ್ಲಿಲ್ಲ ಅಂದ್ರೆ ಅವ ಮಾಡ್ತಾ ಅಂತ ಹೇಳಕಿ.
ಸರ ಏನ ಸರ, ಬೆಳಗ್ಗೆ 5 ಗಂಟೆಗೆ ಎದ್ದು ಅದಕ್ಕೆ ನಿಂತಿರ್ತೀನಿ ನಾನು. 12 ಗಂಟೆ ತನಕ ಎಲ್ಲ ಕೆಲಸ ಮುಗಿಸ್ಕೊಟ್ಟು ನಾ ಆಮೇಲೆ ಹೋಗ್ತೀನಲ್ರ.
ನೋಡಪ್ಪ, ನೀ ಬೇಕಾದಷ್ಟು ಕೆಲಸ ಮಾಡಿದ್ರೆ ಏನೋ ಪಟ್ನ ಈಕಿ ಚಾ ಮಾಡೋತ್ನ್ಯಾಗ ಖಾರ್ಪುಡಿ ಖಾಲಿ ಆತಂದ್ರ?
ಚಾ ಪುಡಿ ವಿಚಿತ್ರ ಜೀವನ ನೋಡ್ಲಿ ನಿಂದು.
ಯಾಕ್ಲೆ?
ಚಾ ಪುಡಿ ಹಾಕ್ತಾರಲೇ, ಖಾರ ಪುಡಿ ಹೆಂಗೆ ಹಾಕ್ತಾರೆ?
ಓ ಹಿಂಗನ? ಅದ ಯಾವ್ದೋ ಒಂದು ಪುಡಿ ಖಾಲಿ ಆತಂದ್ರ ತಂದು ಕೊಡವ ನಾನು ಇಲ್ಲ.
ಏ ಹುಚ್ಚ ಬೇಡ, ನೀ ಮತ್ತೆ ಪೌಡ್ರಲ್ ಅಂತ ತಿಳ್ಕೊಂಡು ಟಿಕ್ ಟೊಟ್ಟಿ ಕೊಡು ಮಗ ನೀ.
ಇಲ್ಲ ಹೇಳ,
ಅವಿ, ಇವ ನನ್ನ ಆತ್ಮೀಯ ಸ್ನೇಹಿತ, ಜೀವದ ಗೆಳೆಯ. ಇವ ನಿನ್ ನೋಡ್ ಮತ್ತೆ ಯಾವ್ದು ಹೇಳೋದು?
ಅದನ್ನೂ ಹೇಳು. ಇಬ್ರು ಕೂಡಿ ಒಂದ ಚಡ್ಡೆ ಕಾಲು ಇಡ್ತಿದ್ವಿ.
ಅವನ ತಕೊಂಡಿದ್ದಿಲ್ಲ ಅಲ್ಲಿ, ಅದನ್ನು ನೆನ್ಪಿಟ್ಟಿಲ್ಲ.
ಯಾಕ ನನಗೇನು ಜಾಡ್ಸಾಕ್ತಿತ್ತನ?
ಆಗ್ವಲ್ ತಪಸ್ರಿ ಏನು. ಅದಕ್ಕಾಗಿ ಅವ ನಿನ್ ನೋಡ್ತಾನಂತ ತುರ್ಸು.
ನಕೋಜಿ.
ಕೆಟ್ಟ ನಗಸ್ತಾಳಕ್ಕಿ.
ಏನ ತಳ್ಳಾಕಿ
ಹಾಕೋಜಿ.
ಕಿವಿ ಅಂತ ಏನು ಹಾಕೋಜಿ ಅತ್ತ?
ನಕೋಜಿ ಅಂದ್ರೆ ಬೇಡ ಬಿಡರಿ ಅಂದ.
ಐ ಅದಂಗ ಆಗ ತೋರ್ಸತ್ತೇಳಕಿ.
ಏ ತೋರ್ಸು ಪಾಪ. ಹಾ ಹಿಂಗೆ ಹಿಂಗೆ ನೀನು ಸುಮ್ಮನಿಂದ್ರಕ್ಕಿ ನಾನ ಮಾತಾಡ್ಬೇಕು. ತಿಳಿತು ನನಗ.
ಏನಂತ?
ಅಕ್ಕಿ ಚುಡೋಜಿ ಅಂತ ಚುಡು.
ಲೇ ಬುದ್ಧಿ ರೈತಿಲ್ಲ ನಿನಗ.
ಯಾಕ?
ಲೇ ಹೆಂಡ್ರ ಆಗೋದು ದೊಡ್ಡದಲ್ಲ, ಹೆಂಡ್ರಿಗೆ ಏನು ಬೇಕ ನಾನೆಲ್ಲ ತಿನ್ನಿಸ್ಬೇಕು.
ಏನ್ ತಿನ್ನಿಸ್ಬೇಕು?
ಲೇ ಚೋಡ ಬೇಕ ತಿನ್ಸಕ್ ಬರಲ್ಲ ಯಾಕೆ?
ಚೋಡೋಜಿ ಅಂತಂದ್ರೆ ಹಂಗಲ್ಲೇ, ಬೇಡ ಬಿಡರಿ ಅಂತ.
ಮತ್ತ ಓ ಚೋಡೋಜಿ ಅಂದ್ರ ಬ್ಯಾಡ ಬಿಡ್ರಿ.
ಹಿಂಗ
ನಾವಳೆ ಬನ್ನಿವ.
ಹ್ಞೂ ಯವ್ವ, ನಾ ಚೋಡೋಜಿ ನಾನು ಚೋಡ ಬೇಕ ನಾನು.
ಇಂಗ್ಲೀಷ್ ಒಟ್ಟ ತಿಳಿಯಂಗಿಲ್ಲ ಇವಂಗ. ಇನ್ನೊಂದೇನು?
ಇನ್ನೊಂದೇನೋ ಹೇಳಿದಳು ನೋಡಕ್ಕೆ.
ಹೇಳ್ರಿ ನೀವು.
ಎಷ್ಟು ಒಳಗಿಂದ ಬರುತ್ತೆ ನೋಡೋದು. ಹಾ ಮುಜೆ ಶರ್ಮಾತಿ ಅಂತ
ಓ ಸರ್ಬತ್ ಬೇಕತ್ತ ಆಕಿಗೆ, ಲಸಿ ಐತ್ ಕುಡ್ತಾಳೆ ಅಂತ ಕೇಳು.
ಎಲ್ಲ ಮಸ್ತ್. ಯಪ್ಪ, ಇಂಥ ಥಂಡೆಗೆ ಯಾರು ಶರ್ಬತ್ ಕುಡಿತಾರ ಅಲ್ಲಿ?
ಮತ್ತೆ ಈಕೆ ಅಂತ.
ಅಲ್ಲಲ್ಲಿ ಅದೇನನ್ಲಕ್ಕಿ ಚುಡೋಜಿ ಮುಜೆ ಶರ್ಮತಿ ಅಂತ ಶರ್ಮ ಎಲ್ಲ 50 ರೂಪಾಯಿ ನನಗೆ ಕೊಡ್ಬೇಕು ನೋಡು.
ಓ
ಅದಕ್ಕೆ ಆಗೋದಿಲ್ಲ ಅವಿ, ಹಂಗ ಅನ್ಸಕ್ ಹೋಗ್ಬೇಡ.
ಈ ಹಾ ಹಾ
ಅವ ನನ್ನ ಆತ್ಮೀಯ ಸ್ನೇಹಿತನ. Please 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 I beg you, ತೋರ್ಸು.
ತೋರ್ಸಕ್ ಹೇಳಕಿ. ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಕಿಡ್ನಿ ಬೇಕಾ? ಇವು ಎರಡು ರೋಗ ಅಂತವ. ಯಾರನ್ನಾರ ಸಾಯಿ ಹೊಡಿದೆ ಹೆಣ ಎತ್ಲಿ.
ಸುಮ್ಮನೆ ಬಡ್ಕೊಂಡು.
ಅಯ್ಯೋ ತುರ್ವಿದೆ.
ಏ ಮಹೇಂದ್ರ, ಏ ಮಹೇಂದ್ರ, ಬಾಧಕ ಉಂದಿರ.
ಈಕಿ ಅದನ್ನ ಯಾಕೆ ಹಿಡ್ಕೊಂಡ್ ನಿಂತಿ? ಪೊಲೀಸರು ಲೈಸೆನ್ಸ್ ಹಿಡ್ಕೊಂಡ್ ನಿಂತಾಗ. ಅಯ್ಯೋ ತುರ್ಬಿದಿ, ನನ್ನ ಜೀವನದಲ್ಲಿ ಈ ತರ ಒಂದು ಘಟನೆ ನಡೆಯುತ್ತೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಈಕಿನ್ನ ಮದುವೆ ಆಗ್ಬೇಕು, ಶಿಸ್ತು ದುಡಿಬೇಕು ಅಂತ ನಾವು ಆದಾಗ ಏನೋ ಮಳ್ಳು ಮಾಡಿ ಮದುವೆ ಆಗ್ಯಾನ. ನನಗೆ ಗೊತ್ತು ಇದ್ರಾಗ ನಿಂದೇನು ತಪ್ಪಿಲ್ಲ ಅಂತ. ಕೆತ್ತೊಗೆದು ಬಿಡು ಅವ ಕಟ್ಟಿದ ತಾಳಿಯನ್ನು. ಈ ಸಮಾಜ ನಿನ್ನ ತಾಳಿ ಇಲ್ಲದ ಬೋಳಿ ಎಂದರೂ ಚಿಂತೆ ಇಲ್ಲ.
ಆ ಕೇಳಿದ್ರಿ?
ಏನ್ ಇಬ್ರ ಮಾತಾಡಕತ್ರಿ? ಏನ್ ಕೇಳ್ಬೇಕಾಗಿತ್ತು ನಾನು?
ಕಿತ್ತುಗಿ ಅಂತ.
ಯಾರವ ಒಗದ್ ಬಿಡು, ಮತ್ತೆ ನಾವು ಹೇಳಿದ ಮೇಲೆ ಮುಗಿದ್ ಮಾಲಕ ಅದ್ರ ಹೇಳಿ ಹೋಗ್ಬಿಡು.
ಹ್ಮ್.
ಯಾವಾಗ ಏ ಕಟ್ಟಿನೂ ಒಂದ್ 2 ತಾಸಾಗಿಲ್ಲ, ಈಗ ಕಿತ್ತು ಕಿತ್ತಂದು ಮತ್ತೊಬ್ರು ಮಾತು ಕೇಳ್ತೀನಿ. ಏ
ಕೆತ್ತೆಸೆದು ಬಿಡು.
ಯಾಕ
ಮತ್ತೆ ಇನ್ನೇನು ಈ
ತಾಳಿಲ್ಲದ ಬೋಳಿ ಅಂತ.
ಯಪ್ಪ ಇದು ಹೇಳಾರ್ದ ಸುಮ್ಮನೆ ಏನ್ರ ಮಾತಾಡುದಾ? ಏ ಆಕೆ ಯಾಕೆ ಬೋಳಿ ಹಾಕೊಳ್ಳಿ?
ನೀ ಯಾರ್ಲೇ?
ನಾ ಬೋಳಿ ಮಗ ಅದ್ರ ಮಗನ ಆಕಿ ನೀ ಅಲ್ಲಿ ಬಂದೇನು?
ಮತ್ತ ಆಕೆ ಯಾರು?
ಅಯ್ಯೋ ನಮ್ಮ ಅಡ್ರೆಸ್ ಮರ್ತಿದ್ದೆ, ಈಗ ನೆನಪಾತ್ ನೋಡದಾಗ. ಯವಿ ಏ ನಮ್ಮ ಮನೆಗೆ ಬಂದ್ಕೊಳ್ಳೋ ಕೂದಲಿಡಂಗಿಲ್ಲ ನಾವು.
ಮತ್ತೆ ಈಕಿ ತಲ್ಯಾಗ ಕೂದ್ಲದಲ್ಲ, ಹೆಂಗ್ ಮಾಡಲ್ಲಿ? ಮತ್ತ
ನಮ್ಮ ಮನೆ ಪದ್ಧತಿನೇ ಐತಪ್ಪಿ. ಈಕಿ ಏನು ಹೊಸಲಿನ ಮೇಲೆ ಇದನ್ನ ಇಟ್ಟಿರ್ತಾರಲ್ಲ, ಸೇರ್ ಇಟ್ಟಿರ್ತಾರ ನೋಡು.
ಶೇರ್ ಶೇರ್
ಹಿಂಗೇನಿಕಿ ಒದ್ ಒಳಗೆ ಬಂದ್ಲು ನಮ್ಮವ್ವ ಕತ್ತಿ ಬಟ್ಲ ತೊಗೊಂಡು ರೆಡಿನೇ ಇರ್ತಾಳೆ. ಮೊಣಕಾಲ ಸಂಧ್ಯೆ ತಲೆ ಇಟ್ಟು ಚರ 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 ಎತ್ತಿದ್ಲು. ಅವಳ ಅವಳು ನಮಕಿನ ಶೈನಿಂಗ್ ಹೊಡಿಬೇಕು ತಲೆ.
ಸ್ವಲ್ಪ ಮೊದಲು ಸ್ವಲ್ಪ ನೀರ್ ನೆನಿಸಿ
ಏ ನೀರು ಉಣಿಸಿದ್ರು ಮತ್ತೆ ಚೂರು ಚೂರು ಮಾಡ್ದತ್ತದು, ಚರ ಚರ ಅನ್ಬೇಕದು.
ಸುಮ್ ಯಾಸ್ಲ್ಯಾನ್ ಸುರ್ ಕೀಳ್ಬೇಕು ಒಂದೊಂದೊಂದೊಂದು ಬೇರ್ ಸಮೇತ ಬಂದ್ಬಿಡ್ತಿದ್ದು.
ನೋ ಸರ್, ನಮ್ಮ ಮನೆ ಪದ್ಧತಿ ನಾವು ಮಾಡ್ತೇವೆ, ಅದನ್ನೆಲ್ಲ ಹೇಳಬೇಕಾಗಿಲ್ಲ ನೀವು.
ಏನಾರ ಮಾಡ್ಕೊಂಡು ಹಾಳಾಗೋಗ್ರಪ್ಪ.
ಮಾಡ್ಕೊಂಡು ಹೋಗಿದಾರೆ ಹಂಗ ನೀನು
ಅದ್ರ ನಾನು ಹೊಟ್ಟೆ ಉರ್ಸಕತ್ರಲ್ಲ ಅವ್ರು.
ಹ್ಮ್.
ಅಣ್ಣ ನವಂಗ, ಅಣ್ಣ ನವಂಗ, ಅಣ್ಣ ನಾವ್ ಅವಂಗ
ಅಣ್ಣ ಮದುವೆ ಆಯ್ತನ? ಈಗರ ಸಮಾಧಾನ ಆಯ್ತನ?
ಈ ಅಣ್ಣ ಅಂದನ ಅಂದ್ರೆ ಹಾಡ್ತಾನ ಅವ.
ಅವನ ಅನ್ನ ಆತಾಳ ನೋಡು ಇವನು. ಅವನು ನಾವು ಪ್ರೀತಿ ಮಾಡ್ಬೇಕಾರ ಚಿನ್ನ ರನ್ನ ಮುದ್ದು ಬಂಗಾರ ತರ, ಮತ್ತವನ ಮದುವೆ ಕೈ ಕೊಟ್ಟು ಹೋಗ್ಬೇಕಾರ ಅನ್ನ ಅಂದು ಬಿಡ್ತಾಳಲ್ಲ ಇವ್ನು. ಅವ್ನು ಇಂತಾರ ಭಾಳ ಮಂದಿ ಆಗ್ಯಾರ. ಹಿಂಗೇನು ಪ್ರೀತಿ ಪ್ರೇಮ ಮಾಡಿ ನಮ್ಮಂತ ಅಮಾಯಕ ಹುಡುಗ್ರ ಕೈ ಕೊಟ್ಟು ಮತ್ತೊಬ್ಬನ ಮದುವೆ ಯಾರ್ಯಾರಾಗಿ ಹೋಗ್ಕಿರಿ, ನಿಮ್ಮ ಮೂರು ಒಟ್ರಿಗೆ ಮೌಲಾದೆ ಆಗ್ಲಿ. ಹಿಂಗೆ ಅಡ್ಡಾಡ್ಬೇಕು. ಮೊದಲು ನಿನಗಾಗ್ಲಿ ನಿಮ್ಮ ಅವನು. ಅನ್ನ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ, ಪ್ರೀತಿ ಪ್ರೇಮ ಅಂತ ನನ್ನ ತಲೆಯ ಕೆಡಸಳಲ್ಲೋ, ಪ್ರೀತಿ ಹುಚ್ಚ ನನಗಿಡಿಸಿ ನನ್ನ ಅಂಗಿ ಹರಿಸಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಬಗದಳಲ್ಲೋ. ಏ
ಎಷ್ಟು ತ್ರಾಸ ಮಾಡ್ಕೊಳ್ಳೋದು.
ಟಾಯ್ಲೆಟ್ ಹೋದ್ಮೇಲೆ ಚರ್ಗಿದ ಏನ್ ಕೆಲಸ ಅಂತ ದಾರ್ಯಾಗ ಒಗದು ಹೊಂಟಲ್ಲ ಗೆಳತಿ. ನೀ ಇಷ್ಟು ಮೋಸ ಮಾಡ್ತಿ ಅಂತ ಗೊತ್ತಿರ್ಲಿಲ್ಲ.
ಅದು ಹೋಗ್ಲಿ ಬಿಡು. ಅಲ್ಲ, ಅವನ ಮದುವೆ ಆದ್ರ ಏನು ಹೇಳಿದಿ?
ಅದೆಲ್ಲ ಈ ಕಟ್ಟ ಹೇಳ್ತೀನಿ.
ಸಮಾಧಾನ ನೀರು ಕೊಡಕ್ಕೆ ಕುಡಿಲಿಕ್ಕೆ.
ಏನಂತ?
ಆದ್ರೆ ನೀ ಹಿಂಗ ಅನ್ನಕಂದು ಕೈ ಕೊಡ್ತೇತ್ ನನಗೆ ಗೊತ್ತಿರ್ಲಿಲ್ಲ.
ಏನಾತು ಮತ್ತ?
ಇರಲ್ಲಕ್ಕ ದೊಡ್ಡವ್ರ ಒಂದು ಮಾತು ಹೇಳ್ಯಾರ, ಮಳಿ ಆಗಿ ನಿಂತ ಮ್ಯಾಲ ಬರಗಾಲ ಏನ್ ಬೀಳಂಗಿಲ್ಲ.
ಏನಂತ? ಆ
ಮಳಿ ಆಗಿ ನಿಂತೈತೆ ಅಂದ ಮಾತ್ರಕ್ಕೆ ಬರಗಾಲ ಏನ್ ಬೀಳಂಗಿಲ್ಲ.
ಆ
ಹುಡುಗಿ ಕೈ ಕೊಟ್ಟಾಳ ಅಂದ ಮಾತ್ರಕ್ಕೆ ನಮ್ಮಂತ ಹುಡುಗರ ಜೀವನ ಏನ್ ನಿಲ್ಲಂಗಿಲ್ಲ.
ಹೌದಾ?
ಒಂದಲ್ಲ ಒಂದಿನ ಮಳಿ ಆಗ್ಯಾಕೈತೆ. ಹಂಗ ಬಿಟ್ಟಾದ ಹುಡುಗಿ ಜಾಗಕ್ಕೆ ಮತ್ತೊಂದು ಹುಡುಗಿ ಬಂದ ಬರ್ತೈತಿ.
ಆ ಏ ಆಗ
ನಿನಗೆ ನಾ ದೇವ್ರ ಬಂಗಾರನೂ ಹಚ್ಚಿಲ್ಲ, ಬೆಳ್ಳಿನೂ ಹಚ್ಚಿಲ್ಲ.
ಏಯ್ ಅಡೆ
ಬಂದ್ರ ಬಾಯ್ ಹೊಯ್ಕೋತ ಹೋಗ. ಹೇ ಬಂದರ ಬಾಯ್ ಇಲ್ಲ ಹೊಯ್ಕೋತ ಹೋಗ, ಬಂದರ ಬಾಯ್ ಇಲ್ಲ ಹೊಯ್ಕೋತ ಹೋಗ. ಐಶ್ವರ್ಯರ ಏನ ನೀ, ಐಶ್ವರ್ಯರ ಏನ? ಏ ಸುಬೆ, ನಿನಗನ ಬಂಗಾರ ತ್ಯಾದೇನ, ನಿನಗನ ಬಂಗಾರ ತ್ಯಾದೇನ, ನಿನಗನ ಬಂಗಾರ ತ್ಯಾದೇನ, ನಿನಗನ ಬಂಗಾರ ತ್ಯಾದನ.
ಏಯ್ ನೀನು ದೊಡ್ಡ ಬಾರಿ ನಡೆ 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 ಆಗ ಕಡೆ. ಬಂದಾರ ಬರ್ತೀನಿ ಹೋದಾರ ಹೊಕ್ಕಿನಿ, ಬಂದಾರ ಬರ್ತೀನಿ ಹೋದಾರ ಹೊಕ್ಕಿ, ನೀ ಏನ್ ಕೇಳಾವ ಅದನ್ನ ನೀ ಏನ ಕೇಳಾವ? ನೀ ಏನ ಬಂಗಾರ ಕೊಡ್ಸಿ ಏನೋ, ನೀ ಏನ ಬೆಳ್ಳಿ ಕೊಡ್ಸಿ ಏನು, ನೀ ಏನ ಬಂಗಾರ ಕೊಡ್ಸಿ ಏನೋ, ನೀ ಏನ ಬೆಳ್ಳಿ ಕೊಡ್ಸಿ ಏನೋ.
ಮನಸ್ಸಿನ ಮ್ಯಾಲಿತ್ತ ಹುಡುಗಿ ಬರ್ಪೂರ, ಆದ್ರೆ ನೀ ಮಾಡೋ ದಿಮಾಕ ಮಾಡಂಗಿಲ್ಲ ಯಾರ್ಯಾರ. ನೀ ನನ್ನ ಮನಸ್ಸಿನ್ಯಾಗ ನನ್ನ ಕನಸಿನ್ಯಾಗ, ಆದ್ರೆ ಹುಡುಗಿ ಉಳಿಯಲಿಲ್ಲ ಪಾಪ ನೀ ಅವನ ನಸೀಬದಾಗ. ನಿಂಗ ಸೋನುನು ಬಂದ ಜಾನನು ಬಂದ ಸೋನುನು ಬಂದ ಜಾನನು ಬಂದ, ತಪ್ಪಾಗಿ ತಿಳಿದೇನ ನೀ ಏನು ತಪ್ಪಾಗಿ ತಿಳಿದೇನ? ಅವಿ ಇನ್ ಮೇಲೆ ಹೊಟ್ಟೆ ಹೆದರಾಕ್ ಹೋಗ್ಬೇಡ ನೀನು.
ಓನ್ ಮಮ್ಮ. ಹ್ಮ್
ನಿನಗ ಬಂಗಾರ ಕೊಡ್ತನಾಳ, ನಿನಗ ಬೆಳ್ಳಿ ಕೊಡ್ತನ, ನಿನಗ ಬಂಗಾರ ಕೊಡ್ತನ, ನಿನಗ ಬೆಳ್ಳಿ ಕೊಡ್ತನ. ಭಾಳ ಕೆಟ್ಟ ಖರ್ಚು ಮಾಡ್ತೀನಿ ನಾನು.
ಕೊಡಿಸ್ಲೇ ಟಕ್ಳ ಕೊಡಿಸು. ಕಟ್ಕೊಂಡಿ ಅಂದ ಮೇಲೆ ಎಲ್ಲ ಬಂಗಾರ ಬೆಳ್ಳಿ ನೀನ ಕೊಡಿಸು. ನಾ ಎಲ್ಲಿ ಕೊಡಿಸ್ಲಿ, ಅಂಡರ್ವೇರ್ ಹರಿದವ್ ನನ್ನ.
ಅಯ್ಯೋ ಪಾಪ.
ಹೌದು ಬಿಡ್ರಿ. ನೋಡ್ರಪ್ಪ, ನಾ ಕೊಡ್ಸಿನಿ ಅಂತ ನೀವು ಯಾರು ಕೊಡ್ಸಕ್ ಹೋಗ್ಬೇಡ್ರಿ. ಕೇಳ್ತಾರ ಹುಡುಗ್ಯಾರ, ಬೇಕಾದಂಗೆ ನೀವ ರೀಚಾರ್ಜ್ ಮಾಡಿದ್ರು ಮತ್ತೆ ಅವ್ರು ಮಾಡೋದು ಮಿಸ್ಕಲ್ಲ. ಯಾಕ ನಮ್ಮಂತಾರ ಹೆಣ ಎತ್ತಕ ಇಂತಾರ ಅದಾರ. ಅದಕ್ಕೆ ಯಾವಾಕಿಗೆ ಏನು ಕೊಡಿಸಿ ಅಳಗಾಲ ಆಗಾಕ ಹೋಗ್ಬೇಡ್ರಿ ದೋಸ್ತ್ರಿ. ಯಾವಾಕಿ ನಮ್ಮ ಕಡೆ ಕೊಡಿಸ್ಕೊಂಡು ನಮ್ಮ ಜೋಡಿ ಜೀವನ ಮಾಡೋದು ಅಟ್ರಾಗ ಐತಿ. ಮತ್ತೆ ನಮ್ಮ ಕೈ ಕೊಟ್ಟು ಮತ್ತೊಬ್ಬನ ಮನೆ ದೀಪ ಹಚ್ಚಕ್ ಹೋಗಾರ ಭಾಳ ಮಂದಿ.
ಹ್ಮ್
ಇನ್ನ ನಿಮಗೆ ಕೊಡಿಸ್ಬೇಕು, ಚಂದಂಗೆ ಇಡ್ಬೇಕು ಅನ್ನೋದಿತ್ತಂದ್ರ ನಮ್ಮನ್ನು ಹೊತ್ತು ಹೆತ್ತು ಸಾಕಿದಂಥ ತಂದೆ ತಾಯಿಗೆ ಅವ್ರ ಕೊನೆ ಉಸಿರು ಇರುತ್ತಾನ ಹೊಟ್ಟೆ ತುಂಬ ಊಟ ಹಾಕಿ ಜಾಕಿಲೆ ನೋಡ್ಕೋರಿ. ಆ ದೇವ್ರು ನಮ್ಮನ್ನ ಸ್ವರ್ಗ ಕರ್ಕೊಂಡು ಹೋಗ್ಕನ. ಅದು ಇದು ಬಿಟ್ಟು ನಟ್ ನಡು ಕೈ ಕೊಡು ಇಂಥ ಹುಡುಗ್ಯಾರಿಗೆ ಏನಾರ ಕೊಡಿ ಸೆಳಗಲ್ಲ ಆದ್ರ ಪೋಸ್ಟ್ ರೋಗ ಕೊಟ್ಟು ಬಿಡ್ತಾನ ನಮಗೆ. ಹೆಂಗೆ ಹೆಂಗೆ ಅಡ್ಡಾಡ ನಿಮ್ಮ ಊರು ಫಸ್ಟ್ ನೈಟ್ ದಿವ್ಸ ಕಾಟ ಮುರಿದು ನಡ ಮುರಿದು ಹೊಯ್ಕುತ್ತ
ನಾವು ಕಾಟದಕ್ಕೆ ಮುಕ್ಕೋಂಗಿಲ್ಲ. ನೆಲಕ್ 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 ನೆಲಕ್.
ಎಲ್ಲಿ ಎಲ್ಲಿ ಮಕ್ಕತ್ತಿ, ಎಲ್ಲಿ ಕೆಳಗೆ ಮಕ್ಕತ್ತಿ, ಭೂಕಂಪ ಆಗಿ ಒಳಗೆ ಹೋಗ.
ನಾ ಯಾಕೆ ಹೋಗ್ಲಿ?
ಏನೈತಣ್ಣ ಜೀವನದಾಗ? ಇದೇನ್ ಚಿಕ್ಕ ಚಿಕ್ಕ ಹೊಸ ತಂಡಿ, ಏನೈತಿ ಜೀವನದಾಗ?
ಯಾರ ಕರೆಯತ್ತಾರ ನಾನು
ಇರು ಮಠ ನಂದು ನಿಂದು, ಹೋಗೋ ಹೊತ್ನ್ಯಾಗ ಎಲ್ಲ ಇನ್ನೊಂದು. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ, ಏನೈತಿ ಜೀವನದಾಗ?
ಯಾಕೆ ತ್ರಾಸ ಮಾಡ್ಕೊಂಡು ಸಾಯಾಕತ್ತೀವ ನಿಮ್ಮ ಅವ್ವ ನೀನು?
ಇದು ಚಂದ ಆಗಂಗಿಲ್ಲ ನಿಮಗ. ನೀವೊಂದ್ ಗುಡಿ ಹೊತ್ಕೊ, ಅವ್ನ ಕೈಯ ದೊಡ್ಡದೊಂದ್ ಬಾರ್ಕೋಲ್ ಕೊಡು, ಶಾಂತಿ ಶಾಂತಿ ಹೋಗ್ಬಿಟ್ರಿ.
ಏಯ್,
ಅವ್ರು ಯಾರು 10-10 ರೂಪಾಯಿ ಹಾಕ್ತಾರ ಅದ್ರ ಮೇಲೆ ಜೀವನ ಮಾಡ್ರಿ ನಿಮ್ಮ ಅವ್ರು. ನೀವು ಅದ ಒಂದತ್ ನಿಮಗೆ
ಯಾಕೆ ತ್ರಾಸ ಮಾಡ್ಕೊಳಕ್ತಿ? ನನ್ ಬಿಟ್ಟು ನನ್ ಎಟ್ರ ತ್ರಾಸ ಮಾಡ್ಕೊಳಕ್ತಿ?
ನನ್ನ ತ್ರಾಸ ನನ್ನ ಬಿಟ್ಟು ಮದುವೆ ಆದದಕ್ಕೆ, ನನ್ನ ಬಿಟ್ಟು ಅವನು ಮದುವೆ ಆದದಕ್ಕೆ ಅಲ್ಲ, ಆದ್ರೆ ಅನ್ಯಾಯವಾಗಿ ನಿನ್ನ ಜೀವನ ನೀ ಹಳು ಹಚ್ಕೊಂಡೆಲ್ಲ, ಅದಕ್ಕೆ ನನಗೆ ಸಂಕಟ ಆಗತ್ತತಿ.
ಕಟ್ ಯಾಕೆ ಏನಾಯ್ತು?
ಅವನ್ ತೆಕ್ ಅದ ಇಲ್ಲ.
ಅದ ಅದ ಅಂದ್ರ ಅದ
1500 ರೂಪಾಯಿ ಆಸೆಕ್ ಮಕ್ಕಳ ಆಪರೇಷನ್ ಮಾಡಿಸ್ಕೊಂಡನವ.
ಅದ ಇಲ್ಲಂತ ರೀ, ಅದ ಇಲ್ಲಂತ.
ಓರಿ. ಎಷ್ಟು ಗ್ಯಾಪ್ ಕೊಟ್ಟು ಹೇಳ್ತಿಲ್ಲ ನೀನು? ಅದ ಅದ ಇಲ್ಲಂತ. ಏ ನಿನ್ನ ಸಂಬಂಧ ಎರಡು ಫೈಬರ್ ಬಡಿಗೆ ಮೇಲೆ ಇಡಿಸಿನಿ ನಾನು, ತಗೊಂಡು ಬಡದ್ ಬಿಡ್ತೀನಿ ನಾನು.
ಯಾಕ?
ಅದು ಏನಿಲ್ಲ.
ಏ ಏ ಏ ಏ ಏ ಬಾ, ನಿಜ ಹೇಳಿದ್ರೆ ತಿಕ್ಕ ಉರ್ದೋಯ್ತಾ
ಯಾರಿಗನ್ನಾಕತ್ತ ನೀವು?
ನಿನಗ?
ಏನು?
ಅವತ್ತು ನೀ 500 ರೂಪಾಯಿ ಫೋನ್ ಪೇ ಮಾಡಂದೆ ನನಗ.
ಹ್ಞೂ ಅಪ್ಪಾಜಿ, ಭಾಳ ಕಷ್ಟ.
ನನ್ನ ಹತ್ರ ಕಾಸಿಲ್ಲ ದೋಸ್ತ, ಆದ್ರ ಒಂದ್ ಕಡೆ ಜಾಗಕ್ಕೆ ಹೋಗು ನಡಿ, ನಿನಗೂ ರೊಕ್ಕ ಹಾಕೋ ನನಗೂ ಖರ್ಚಿಗೆ ರೊಕ್ಕ ಅಂತ ಕಂದೆ.
ಹ್ಞೂ ಬಾ ಅಂತ ಹೇಳಿದ್ದೆಲ್ಲ.
ನಾನು ನಿನ್ ಕೂಡ ಹೋದೆವ. ಅಲ್ಲಿ ನಿನಗ ಸುಂದ ಬರೋ ಇಂಜೆಕ್ಷನ್ ಮಾಡಿದ್ರು ಗೊತ್ತಾ?
ಹ್ಞೂ ಅಪ್ಪಾಜಿ, ಮಕ್ಕೊಂಡಿದ್ದೆ, ಬೆಳಗ್ಗೆ ಎದ್ದು ನೋಡಿದೆ ಇವೆಲ್ಲ ಇಲ್ಲಿ ಹೊಲಿಗೆ ಹಾಕಿದ್ರಿ ಯಾಕೆ?
ಅಲ್ಲಿ ಆಗಿದ್ದು ಮಕ್ಕಳ ಆಪರೇಷನ್ ದೋಸ್ತ. ಇನ್ ಮೇಲ್ ಮೊದ್ಲಿನ ಥರ ಯಾವುದೂ ಇಲ್ಲ. ಒಂಥರ ನೀನು ಸಿಮ್ಮೇ ಇಲ್ಲದ ಮೊಬೈಲ್ ಥರ.
ಎಷ್ಟಕ್ಕೆ ಹಿಂಗೆ ಮಾತಾಡಕತ್ತೆ ನೀನು? ಏ ಅವಿ, ಅಂಜಾಕ್ ಹೋಗ್ಬಿಡ ತಗೋ.
ಆ ಹ್ಮ್ ಹ್ಮ್
ಆ ಡಾಕ್ಟ್ರ್ ಭಾಳ ಪರಿಚಯದ ನನಗೆ. ಅದು ತೆಗೆದಿಟ್ಟಿದ್ದು ನೋಡಿ ನಾ ಬಾಟ್ಲಿ, ಅವ್ನ್ಗೆ ಹೇಳಿ ಮತ್ತೆ ಕುಂಡ್ರಿಸ್ಕೊಂಡ್ಬರ್ತನ ಅದನ್ನು.
ಆಯ್ತ್ರಿ ಆಯ್ತ್ರಿ.
ಏನು 2000 ರೂಪಾಯ್ದ ಮುದೋಕತಿ.
ನೋವೇ ಚಾನ್ಸೇ ಇಲ್ಲ.
ಯಾಕೆ ಯಾಕೆ ಯಾಕೆ
ನೀ ಎಲ್ಲ ಕುಂದರ್ಸ್ಕೊತಿದ್ದಿ, ಆ ಡಾಕ್ಟರ್ ಒಂದು ನಾಯಿ ಸಾಕ್ಯಾನಲ್ಲ, ಅದು ಬಾಯಾಗ ಇಟ್ಕೊಂಡು ಹೋಗ್ಬಿಟ್ಟ.
ಟಾಮಿ
ಅದ ಇಲ್ಲ ಅಲ್ಲಿ ಅದ.
ಅಲ್ಲಿ 108 ಬಾಟ್ಲಿ ಇದ್ರು ಆ ಟಾಮಿಗೆ ನಂದ ಬೇಕಾತ.
ಮತ್ತೆ ಇವತ್ತು ವಾಂತಿ ಮಾಡಿಸಿ ಅದ್ರ ಕೆಲಸ ಮುಗಿದ ತೊಗೊಂಡು ಹೋಗಿ.
ಇದೆಲ್ಲ ಬಸಣ್ಣರ ಗುಳಿಗೆ ಪ್ರಭಾವ. ಒಂದು ಕೆಲಸ ಮಾಡು ದೋಸ್ತ, ಅದು ಎಷ್ಟೇ ತ್ರಾಸಾರು ಚಿಂತಿಲ್ಲ, ನಿಂಗೊಂದು ಸುಪಾರಿ ಕೊಡ್ತೀನಿ ನಾನು.
ಹೇಳು ದೋಸ್ತ. ಸುಪಾರಿ ಬೇಡ, ಹಲೋ ಕೊಡು ನನಗೆ.
ಬೇಡ, ಸ್ಟಾರ್ ಕೊಡಿಸ್ತೀನಿ.
ಹಾ, ಸ್ಟಾರ್ ಕೊಡು.
ಆ ಟಾಮಿ ಎಲ್ಲೇ ಇರಲಿ, ಯಾವುದೇ ಪರಿಸ್ಥಿತಿ ಇರಲಿ, ಆ ಟಾಮಿನ ತಗೊಂಬಾರ.
ಆಯ್ತಪ್ಪಾಜಿ, ನೀ ಏನೋ ನನ್ನ ದೋಸ್ತಿ ಮೋಸ ಮಾಡಿರ್ಬೋದು, ಆದ್ರೆ ನಾನು ಒಂದ್ಸಲ ದೋಸ್ತ ಅಂದ್ರೆ ಮುಗಿದೊತ್ತು ಬೇಕಾದಂತ ಬಂದ್ರು ದೋಸ್ತ ದೋಸ್ತನ.
ಹಾಂ
ನಿನಗೋಸ್ಕರ ಬೇಕಾದ್ದಾಗ್ಲಿ ಇವತ್ತು ಹೊರಡ್ತೀನಿ.
ಹಾಂ
ಒಂದಿನ ಆಗಲಿ, 2 ದಿನ ಆಗಲಿ, 3 ದಿನ ಆಗಲಿ, ಓಡ್ತೀನಿ ಓಡ್ತೀನಿ.
ಓಡ್ಬೇಕು.
ಟಾಮಿನಾರ ತರ್ತೀನಿ, ಇಲ್ಲ ಟಾಮಿದರ ತರ್ತೀನಿ.
ಯಾವುದಾದ್ರೂ ನಮಗೇನು, ಅವ್ರಿಗೆ ಬೇಕಾಗಿದ್ದ ಮಕ್ಕಳು ತಾನೇ, ಕೊಟ್ಟು ಬಿಡೋಣ.
ಆ
ಅವು ಎರಡು ಸಿಗ್ಲಿಲ್ಲ ಅಂದ್ರೆ ನಾನೇ ಬರ್ತೀನಿ.
ಆ
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ನೀನು ತೊಗೊಂಡು ಏನು ಮಾಡೋದು?
ಅಲ್ಲ, ಮತ್ತೆ ಅಲ್ಲಿ ಏನು ಮಾಡಿ ನಾರ ಹೋಗಿ ಅವು ಯಾರು ಸಿಗ್ಲಿಲ್ಲ ಅಂದ್ರೆ ಹೊಳ್ಳಿ ಬರ್ತೀನಿ ನಾನು.
ಹಾಂ, ಹೊಳ್ಳಿ ಬಾ, ಹೊಳ್ಳಿ ಬಾ. ಆದ್ರೆ ನಮ್ಮ ಮನ್ಯಾಗ ಇರಬೇಡ ಹೇಳ್ತೀನಿ.
ಯಾಕ?
ನಮ್ಮ ಮನ್ಯಾಗ ಜಾಗ ಇಲ್ಲ, ಇಬ್ರಿಗೆ ಜಾಗ ಐತೆ.
ನಡು ಹಾಕೋ ಮಕ್ಕರು.
ಏಯ್, ಇವ್ರಪ್ಪ ಇವ್ರ ಅವನ ಹೊರಗೆ ಹಾಕಿ ನಮ್ಮ ಮನೆಯಿಂದ.
ನಾನು ದೋಸ್ತ
ಅಲ್ಲಿ ಹೇಳೋದು ಬೇರೆ, ಇಲ್ಲಿ ಬಂದು ಮಾಡೋದು ಬೇರೆ ನೋಡು.
ದೋಸ್ತ ಆಯ್ತಪ್ಪ, ನಿಮಗೆ ಅಡ್ಡಿ ಆಗಂಗಿಲ್ಲ.
ಹಾಕಕ್ಕೆ ಹೋಗ್ಬೇಡ,
ನಿಮ್ಮ ಕಾರ್ಯಕ್ರಮ ಚಲೋ ಆಗಲಿ.
ಹಾಕತ್ ಹೋಗು
ಈಗ ನನ್ನ ಅರ್ಧ ಸಾಯಿ ಹೊಡೆದಿರಿ, ಗಲ್ಲಿಗೆ ಹಾಕಬೇಕಾದ್ರೂ ಕೊನೆ ಆಸೆ ಕೇಳಿ ಗಲ್ಲಿಗೆ ಹಾಕ್ತಾರೆ.
ಪೂರ್ತಿ ಸಾಯಿ. ಏ, ನಿನ್ನ ಕೊನೆ ಆಸೆ ಆಸೆ ಏನೈತಲ್ಲ,
ಏನ್ ಏನ್ ಏನು?
ನಾ ಏನು ರೊಕ್ಕ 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 ರೂಪಾಯಿ ಬಂಗಾರ ಬೆಳ್ಳಿ ಕೇಳಂಗಿಲ್ಲಪ್ಪ.
ಸಿಟ್ಟಿಗೆದ್ದು ಮಾತಾಡ್ರೆ ತೊಡರ್ ಮಾಡ್ತಾನವ.
ನಾ ಕೇಳೋದೊಂದ, ಮದ್ವಿಗೆ ಅಂಕುರ್ ಕರೀಲಿಲ್ಲ, ನಾ ನೋಡೋ ಭಾಗ್ಯ ನನಗಿಲ್ಲ.
ಅಪ್ಪಾಜಿ ಏನು ಹೇಳಪ್ಪ, ಯಾರೂ ಕರೆದಿಲ್ಲೋ.
ಹ್ಮ್
ಕೊನೆ ಪಕ್ಷ ಇವತ್ತು ನಡೆಯುವ ಮೊದಲ ರಾತ್ರಿ ದಿನವನ್ನಾದ್ರೂ ನೋಡಿ ಹೊಟ್ಟೆ ತುಂಬ್ಕೊಂಡು ಹೋಗ್ತೀನಪ್ಪ.
ಸಾರಿ ಸರ್, ನಾವು ಫಸ್ಟ್ ನೈಟನ್ನು ಮನೇಲಿ ಇಟ್ಟಿಲ್ಲ, ಮೇನ್ ಸರ್ಕಲ್ದಾಗ ಇಟ್ಟೀವಿ.
ಯಾಕೆ ಮತ್ತೆ ಎಲ್ಲಿ ಇಟ್ಕೊಂಡಿರಿ? ಕುರ್ಚೆ ಇರ್ತಾವನಪ್ಪಾಜಿ ರೌಂಡಲ್ಲಿ.
ಹ್ಞೂ, ತೆಗ್ ತೆಗೆದು ನಮ್ಮ ಇಟ್ಟಿರ್ತಾರೆ, ನೀವು ಮ್ಯಾಲೆ ಕುಂಡ್ರಿ ಎಲ್ಲರೂ. ಸಾಕಾತದಕ್ಕೂ ಮಣ್ಣು ಹಾಕೋದು ಹೋಗ್ಬಿಡು, ತುಂಬ ಹೋಗ್ಬಿಡ್ತೀವಿ, ಹೊಯ್ಕೋತಾರೆ ನಿಮ್ಮ ಹೆಸರ್ಲೆ.
ಆಯ್ತು
ನೀವು ಯಾವಲೇ ಇವ
ಆಯ್ತಳಪ್ಪಾಜಿ, ಅಲ್ಲೇ ಬಂದು ಮೀಟ್ ಆಗೊಂತ ಹಂಗಾರ.
ಆ ಮಣ್ಣು ಹಾಕೋಕಿರಂದೆ
ಹೋಗ.
ನನ್ನ ದುರಡೆ ಹೊಂದಿಲ್ಲ ರೊಟ್ಟಿ ಮಾಡವಲ್ಲ ಯಾರಿಗೆ ಕೊಟ್ಟಿ,
ಹೌದಾ?
ನನ್ನ ದುರಡೆ ಹೊಂದಿಲ್ಲ ರೊಟ್ಟಿ ಮಾಡವಲ್ಲ ಯಾರಿಗೆ ಕೊಟ್ಟಿ, ಇಂಥ ಗ್ಯಾಳೆ ತಂದ್ಯಾಕಿಟ್ಟಿ ಹೇಳ ನಿಮ್ಮ ಮಣದೇವ್ರ ಮುಟ್ಟಿ, ತಂಗಾಳಿ ಆಗಿ ಬಂದಿ ಬಿರುಗಾಳಿಯಾಗಿ ವಾದಿ, ತಂಗಾಳಿ ಆಗಿ ಬಂದಿ ಬಿರುಗಾಳಿಯಾಗಿ ವಾದಿ, ಇಟ್ಟಿದ್ನಿ ನಾ ವಿಶ್ವಾಸ ಕಂಡಿದ್ನಿ ನೂರೆಂಟ ಕನಸ, ನುಚ್ಚ ನೂರ ಮಾಡಿದೆಲ್ಲ ಹುಡುಗಿ ನನ್ನ ಮನಸ, ಮಾತಿನ ಗಿಳೆಯೇ ಮೂಕಳಾದೆಯ ಪ್ರೀತಿಯ ಮರೆತು ನೀ ದೂರವಾದೆ.
ಹೌದು. ಆಹಾ, ಪಾಪ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ. ಹೊಂಟೆ ಹಾಚಿ ನಡೆ, ನಡೆ ಕಸಬರಗೆ ನಡೆ.
ಮತ್ತೆ
ನೋಡು, ನೆನಪಿರ್ಬೇಕಲ್ಲ ನಿನಗಿಲ್ಲಿದು. ನಡೆ.
ಅಪ್ಪಾಜಿ ಹೋದವ ನಡಿ, ನಾವು ಹೋಗೋಣ ಈಗ.
ಹೋದ್ರಿ, ಏನ್ ನಮ್ಮ ತಂಟೆಕ ಬರಂಗಿಲ್ಲ ಅವ. ಹಾ ನಡಿ. ಮಾತ್ ಬಂದ್ ಮಾತ್ ಬಂದ
ಹೋದ ನೋಡವ, ಮತ್ತೆ ನೆನಪಾಗೂ ಬರ್ತಾನ ಅವ.
ಹೋದ. ನೆನಪಾಗಿ ಬರ್ತಾನ.
ಅವ್ನ್ ಗೊತ್ತಿಲ್ಲದಂಗೆ ಫಸ್ಟ್ ನೈಟ್ ಮಾಡ್ಕೊಂಡು ನಾವಿ ಈಗ ಒಂದು 10 ಮಂದಿನ ಕರ್ಕೊಂಡು CC camera ತೊಗೊಂಡ ಬರ್ತಾನ ಮಗ ಅವ.
ಮತ್ CC camera ತಗೊಂಬರ್ತಾನ.
ಏ ಭಾಳ ಕೆಟ್ಟದ ನಾ ವಿಷಯದಾಗ ಅವ, ಯಾಕಂದ್ರೆ ಮೊದಲಿಂದ ಅವ್ನು ನೋಡ್ಕೊತ ಬಂದ.
ಏನ್ ಬರಂಗಿಲ್ಲ ಅವ, ನಮ್ ತಂಟೆಕ ಬರಂಗಿಲ್ಲ ಅವ.
ನಡಿ ಹೋಗಮ್ಮಿ. ಹೌದಾ, ಬಾ ಹೋಗುಂಬಾ.
ಹಾ ನಡೆ.
ದ್ವಾಪರ ದಾಟುತ್ತಾ ನನ್ನನೇ ನೋಡಲು ನನ್ನನೇ ಸೇರಲು ಬಂದರಾಧಿಕೆ, ಹಾಡಲಿ ಹಾಡಲು ಮಾತಲಿ ಹೇಳಲು ಸಾಧ್ಯವೇ ಇಲ್ಲದ ರಾಗಮಾಲಿಕೆ, ಸಖಿ ಸಖಿ ನನ್ನ ರೂಪಸಿ ಸುಖಿ ಸುಖಿ ನನ್ನ ಮೋಹಿಸಿ, ನೀನೇ
ನನ್ನ ಪ್ರೇಯಸಿ. ಜೇನದನಿಯೋಳೆ ನೀಲ ಕಣ್ಣವು ಸೊಬಗೆ ಮೈ ತುಂಬಿದೆ. ಹಂಸ ನಡೆಯೋಳೆ ಎದೆಗೆ ಇಳಿದ ಜೀವ ಝಲ್ಲೆಂದಿದೆ. ಬೇರೆ ದಾರಿನೇ ಇಲ್ಲ ನನಗಿನ್ ನೀನೆ ಸಿಕ್ಕಾಗಿದೆ. ನಾನು ಹುಡುಕಿಟ್ಟ ನನ್ನ ನಿಲ್ದಾಣ ನೀನೇ ಇನ್ನೇ.